ನೀವು ಹೊರಗಡೆ ಬಂದಿದ್ದೀರಾ.
ಹೌದು.
ಸೊ ಇದನ್ನ ಮೊದಲನೇ ಮ್ಯಾಚ್ ಬೆಂಗಳೂರಲ್ಲಿ ನಡೀತಾ ಇರೋದು. ಸೊ ಏನಕ್ಕೆ ಹೊರಗಡೆ ಬಂದ್ರಿ ಅಂತ?
ಆಲ್ರೆಡಿ ಅದೇ ಸ್ಕೋರ್ಡ್ ನೂರ ಇನ್ನೊಂದು ಐವತ್ತು ರನ್ ಬೇಕಷ್ಟೇ.
Okay.
ಎರಡೇ ವಿಕೆಟ್ ಹೋಗಿರೋದು.
ಹ್ಞೂ ಹ್ಞೂ ಓಕೆ.
ಹೊಡಿತಾರೆ, ಆರಾಮ್ಸೆ ಹೊಡಿತಾರೆ. ಇನ್ನು ನಲ್ವತ್ತೆರಡು ಬಾಲಿಗೆ ಐವತ್ತು ರನ್ ರನ್ ಹೊಡೆದಿದ್ದು ಕಡಿಮೆ ಆಗಿದೆ.
ಇವ್ರು ರನ್ ಹೊಡೆದಿರೋದು ಕಡಿಮೆ ಆಯ್ತು. ಇವ್ರು ರನ್ ಹೊಡೆದಿರೋ ಕಡಿಮೆ ಆಯ್ತು. ಬೆಂಗಳೂರು ಪಿಚ್ಚಲ್ಲಿ ಇನ್ನೂರಿಗಿಂತ ಜಾಸ್ತಿ ಹೊಡಿಬೇಕು.
ಹ್ಞೂ ಹ್ಞೂ
ಇನ್ನೂರಕ್ಕಿಂತ ಕಡಿಮೆ ಹೊಡೆದಿರೋದ್ರಿಂದ ಇದು ಮೊದಲೇ ಗೊತ್ತು ಮ್ಯಾಚ್ ವಿನ್ ಆಗಲ್ಲ.
ಓಕೆ.
ಇದು ಕ್ಲಿಯರ್ ಒನ್ ಸೈಡ್ ಕಾಣಿಸ್ತಾ ಇದೆ. ಇನ್ನು ನಲ್ವತ್ತೆರಡು ಬಾಲಲ್ಲಿ ಏನೋ ಐವತ್ತು ರನ್ ಬೇಕು. ಹೊಡೆಯಕ್ಕ ಹೊಡೆದು ಬಿಡ್ತಾರೆ ಅವ್ರು, ಆರಾಮ್ಸೆ ಹೊಡಿತಾರೆ.
ಬಟ್ ಏನ್ ಚೇಂಜಸ್ ಆಗ್ಬೇಕಿತ್ತು ಅಂತ?
ಆಕ್ಚುಲಿ ಸಾಯಿ ಕಿಶೋರ್ ಅಂತ ಒಬ್ಬ ಒಳ್ಳೆ ಸ್ಪಿನ್ನರ್ ಇಲ್ಲ ನಮ್ಮಲ್ಲಿ ಬೆಂಗಳೂರಲ್ಲಿ.
ಓಕೆ.
ಇವರು ಸ್ಪಿನ್ನರ್ ಸೆಲೆಕ್ಷನ್ ಅಲ್ಲಿ ಎಡವಿದ್ದಾರೆ ಅಂತ ಅನಿಸುತ್ತಾ ಇದೆ. ಒಳ್ಳೆ ಸ್ಪಿನ್ನರ್ನ ಸೆಲೆಕ್ಟ್ ಮಾಡಬೇಕಿತ್ತು. ಕೃಣಾಲ್ ಪಾಂಡ್ಯ ಎಲ್ಲ ಅಂತ ಕ್ವಾಲಿಟಿ ಸ್ಪಿನ್ನರ್ ಅಲ್ಲ. ಕ್ವಾಲಿಟಿ ಸ್ಪಿನ್ನರ್ ನಮ್ಮ ಬೆಂಗಳೂರಲ್ಲಿ ಇಲ್ಲ. ಬೆಂಗಳೂರು ಪಿಚ್ಚಲ್ಲಿ ಸ್ಪಿನ್ ಅಷ್ಟು ನಡೆಯಲ್ಲ. ಬಟ್ ಸಾಯಿ ಕಿಶೋರ್ ಹಾಕಿರೋದು ನೋಡಿದ್ರೆ ನಮ್ಮಲ್ಲಿ ಒಬ್ಬ ಕ್ವಾಲಿಟಿ ಸ್ಪಿನ್ನರ್ ಇದ್ದಿದ್ರೆ ತುಂಬ ಚೆನ್ನಾಗಿ ಬೌಲಿಂಗ್ ಹಾಕಿ ಅಟ್ಲೀಸ್ಟ್ ಫೋರ್ ಓವರ್ಸಲ್ಲಿ ಸ್ವಲ್ಪ ಕಂಟ್ರೋಲ್ ಬರ್ತಾ ಇತ್ತು ಅನಿಸುತ್ತೆ.
ಇನ್ನೂರು ಮೇಲೆ ರನ್ ಹಾಕಬೇಕಿತ್ತು.
ಓಕೆ.
ತುಂಬ ಕಡಿಮೆ ಆಯ್ತು ನಮ್ಮದು.
ಇನ್ನೂರು ಮೇಲೆ ಆಗ್ಬೇಕು.
ಫಸ್ಟ್ ಸ್ಟಾರ್ಟಿಂಗ್ ನಾಲ್ಕು ಐದು ವಿಕೆಟು ಇಮಿಡಿಯೇಟ್ಲಿ ಹೋಯ್ತು. ವಿರಾಟ್ ಕೊಹ್ಲಿ ಬೇಗ ಹೋದರು. ಸೊ ಬೆಂಗಳೂರು ಪಿಚ್ಚಿಗೆ ಮಿನಿಮಮ್ ಇನ್ನೂರು ರನ್ ಬೇಕು, ಇಲ್ಲ ಅಂದ್ರೆ ಡಿಫೆಂಡ್ ಮಾಡೋಕ್ಕಾಗೋದೇ ಇಲ್ಲ. ಅದೇ failure. And again bowling, as he said, very poor bowling. We have a seamers, but we don't have a good spinners.
So away from ಬ್ಯಾಂಗ್ಳೂರಲ್ಲಿ ಆಡೋದಿದ್ರೆ ಈ ಟೀಮ್ನ ಇಟ್ಕೊಂಡು ಏನೋ ಒಂದು ವಿನ್ ಆಗ್ಬೋದು, ಗೆಲ್ಲೋ ಫಿಫ್ಟಿ ಫಿಫ್ಟಿ ಚಾನ್ಸಸ್ ಇರುತ್ತೆ. ಬೆಂಗಳೂರು ಪಿಚ್ಚಿಗೆ ಈ ಥರ ಈ ಬೌಲಿಂಗ್ ಲೈನ್ ಅಪ್ ಇಟ್ಕೊಂಡು ಸ್ವಲ್ಪ ಕಷ್ಟನೇ ಈ ವರ್ಷ ಅಂತ ಅನ್ಸುತ್ತೆ.